ಮೊದಲು ಇಲ್ಲಿ ಬಂದಾಗ ಸ್ವಲ್ಪ ಆರೋಗ್ಯದ ತುಂಬಾ ಸಮಸ್ಯೆ ಇತ್ತು. ಮತ್ತು ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಶತ್ರುಗಳು ಆ ಥರ, ಅದು ಬ್ಲ್ಯಾಕ್ ಮ್ಯಾಜಿಕ್ ಥರ ಆ ಥರ ಇತ್ತು. ಮತ್ತು ಇಲ್ಲೂ ಬಂದು ಎಲ್ಲ ತೋರಿಸಿದ್ದು, ಈ ಥರ ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗೆ ಆಗಿದೆ ಅಂತೆಲ್ಲ ಅಮ್ಮ ಬರ್ದು ತೋರಿಸಿದಾಗ ನಾನು ಅದನ್ನೆಲ್ಲ ಪರಿಹಾರ ಮಾಡಿಕೊಂಡೆ. ಪರಿಹಾರ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಆಯಿತು. ಮನೆಯಲ್ಲಿ ಸ್ವಲ್ಪ ಆರಾಮಾಗಿ ಇದ್ದೀನಿ ಅನ್ನಿಸ್ತು. ಮತ್ತು ಇಲ್ಲಿ ಬಂದು ಪೂಜೆ ಎಲ್ಲ ಕೊಟ್ಟಾದಮೇಲೆ ತುಂಬ ಹಣಕಾಸದಲ್ಲಿ ಆಗಿರ್ಬೋದು, ಮತ್ತು ನನ್ನ ಕೆಲಸದಲ್ಲೇ ಆಗಿರ್ಬೋದು, ಅಥವಾ ನಾನು ಹೋಗೋ ಬರೋ ಜಾಗದಲ್ಲೇ ಆಗಿರ್ಬೋದು, ಯಾವುದೇ ತೊಂದರೆ ಇಲ್ದಂಗೆ ಆರಾಮಾಗಿ ಕಾಯ್ತಾ ಇದ್ದಾರೆ. ಅಮ್ಮನ ನಂಬಿದ್ದೀವಿ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv Kannada ವಾಹಿನಿಯ ಉದ್ದೇಶ. tv Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ದೇವಸ್ಥಾನ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ.
ವೀಕ್ಷಕರೇ, ಶ್ರೀ ಚಾಮುಂಡೇಶ್ವರಿಯ ಹಾಗೂ ಚೌಡೇಶ್ವರಿ ಅಮ್ಮನವರು ಸುಮಾರು 15 ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ಬರವಣಿಗೆಯ ಮುಖಾಂತರ ಬರೆದಿರುವ ಭಕ್ತರ ಮನಸ್ಸಿನಲ್ಲಿ ಯಾವ ಕಷ್ಟ ಇದೆ, ಯಾವ ಸಮಸ್ಯೆ ಇದೆ ಅನ್ನುವುದನ್ನು ಭಕ್ತರು ಹೇಳುವ ಮೊದಲೇ ಅಮ್ಮನವರು ಬರವಣಿಗೆ ಮುಖಾಂತರ ಬರೆದು ಅವರ ಕಷ್ಟಗಳಿಗೆ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೂಡ ನೀಡುತ್ತಾ ಬಂದಿದ್ದಾಳೆ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ.
ನಮಸ್ತೆ. ಇವರು ನಮ್ಮ ದೇವಸ್ಥಾನಕ್ಕೆ ಬರುವಂತ ಭಕ್ತರು. ಇವರು ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ಸಾಧ್ಯನಾ, ಇದೊಂದು ಪವಾಡ ನಡೆಯುತ್ತ ನಿಜವಾಗ್ಲೂ, ನಾವು ಮನ್ಸಲ್ಲಿ ಅನ್ಕೊಂಡಿರೋದನ್ನ ತಾಯಿ ಬರೀತಾಳ ಬರೆಯಲ್ವೋ ಅನ್ನೋ ಅನುಮಾನದಲ್ಲೇ ಬಂದ್ರು ಅವರು. ನನಗೆ ಆಕಸ್ಮಿಕ ಸಿಕ್ಕಿದ್ದು ಇವರು ಬಿಡದಿ ಒಳಗೆ ಸಿಕ್ತಾಗ ಈ ತಾಯಿನ ನಾನು ಕಾರಲ್ಲೇ ಇಟ್ಕೊಂಡು ಕರ್ಕೊಂಡೋಗಿದ್ದೆ. ಏನೋ ಕೆಲಸ ಇತ್ತು, ಯಾರ್ದೋ ಮನೆಗೆ ಹೋಗಿದ್ದೋ ದೇವ್ರು. ಅವಾಗ ಇವ್ರು ಸಿಕ್ತಾಗ ಈ ತರ ಎಲ್ಲಕ್ಕ ಎಲ್ಲಿಂದ ಬಂದಿರೋದು ನೀವು, ಏನ್ ಯಾವ ದೇವ್ರಿದು ಅಂತ ಕೇಳಿದ್ರು. ಈಗ ಒಂದು ವರ್ಷದ ಹಿಂದೆಗಡೆ ಈ ತರ ಚೌಡೇಶ್ವರಿ ಚಾಮುಂಡೇಶ್ವರಿ ಅಂತ ಶಕ್ತಿಪೀಠ ಅಂತ ಐತೆ ಕಣಪ್ಪ, ನಾವು ಕುಣಿಗಲ್ಲಲ್ಲಿ ಮನೆಯೊಳಗೆ ಪೂಜೆ ಮಾಡ್ಕೊಂಡಿದೀವಿ ಅಂತ ಹೇಳಿದಾಗ ನಾನೊಂದ್ಸತಿ ಬರ್ತೀನಕ್ಕ ನಿಮ್ ನಂಬರ್ ಕೊಡಿ ಅಂದಾಗ ನಾನು ಅವ್ರಿಗೆ ನಂಬರ್ ಕೊಟ್ಟೆ. ಅವ್ರು ಬಂದ್ರು, ಸುಮಾರು ಒಂದ್ 5-6 ತಿಂಗಳು ಕಳ್ಕೊಂಡು ಬಂದ್ರು. ಆಮೇಲೆ ಇಲ್ಲಿಗೆ ಬಂದಾಗ ಅವ್ರ ಮನ್ಸಲ್ಲಿ ಏನಾಯ್ತೋ ಅದನ್ನೇ ಬರ್ದಿ ತೋರಿಸಿ ತಾಯಿನ ಸತಾನೆ ಸತ್ಯವಾಗಿ ಅವಳ ಮೇಲೆ ಅವ್ರ ಮೇಲೆ ಕರ್ಸಿದ್ಲು ಅಮ್ಮ. ಸತಾನೆ ಸತ್ಯವಾಗಿ ಅವ್ರ ಮೇಲೆ ತಾಯಿ ಎಲ್ಲಮ್ಮ ದೇವ್ರು ಬರ್ತೈತೆ ಅವ್ರಿಗೆ. ತಾಯಿ ಆಗಮನ ಆಯ್ತು. ಆದ್ಮೇಲೆ ಇಲ್ಲಿ ಬರವಣಿಗೆ ಬರೀತು ಅಮ್ಮ ಹೇಳಿದ್ಮೇಲೆ ಇಲ್ಲಿ ಬರವಣಿಗೆನೆ ಬರೀತು. ಅವ್ರು ಏಂತಕ್ ಬಂದಿದ್ದಾರೆ, ಏನ್ ಕೆಲ್ಸಕ್ಕೆ ಬಂದಿದ್ದಾರೆ ಅಂತ ಬರವಣಿಗೆ ಬರ್ದಾಗ ಅವ್ರಿಗೆ ಒಂದು ಕ್ಷಣ ಇದು ಸಾಧ್ಯನಾ ಅನ್ನೋಷ್ಟು ಮಟ್ಟಕ್ಕೆ ಶಾಕ್ ಆದ್ರವ್ರು. ನನ್ನ ಮನ್ಸಲ್ಲಿರೋದು ಹೆಂಗ್ ಬರೆಯಕ್ ಸಾಧ್ಯನಾ ಇದು ಅನ್ನೋ ಒಂದು ಮಟ್ಟಕ್ಕೆ ಶಾಕ್ ಆದ್ರು ಅವರು. ಶಾಕ್ ಆದಾಗ ನಾನು ಕೇಳ್ದೆ, ಸತ್ಯ ಇದ್ರೆ ಸತ್ಯ ಅಂತ ಹೇಳ್ರಿ, ಸುಳ್ಳಿದ್ರೆ ಸುಳ್ಳು ಅಂತ ಹೇಳ್ರಿ, ಅದ್ರಲ್ಲಿ ಏನೈತೆ, ನೀವು ಕಷ್ಟಕ್ಕೆ ಅಂತಾನೆ ಬಂದಿರೋದು, ಯಾರಾದ್ರೇನು ಸತ್ಯ ಬೇಕು ನಮ್ಗೆ. ಅವ್ರು ಸತ್ಯವಾಗಿ ಬರ್ದಿದ್ರೆ ಸತ್ಯ ಅಂತ ಹೇಳೋದು, ಸುಳ್ಳು ಅಂತ ಬರ್ದಿದ್ರೆ ಸುಳ್ಳು ಅಂತ ಹೇಳ್ರಿ ಅಂತ ಅಂದ್ಬಿಟ್ಟು ನಾನು ಕೇಳಿದಾಗ, ಇಲ್ಲ ಅಕ್ಕ, ನನ್ನ ಜೀವನದಲ್ಲಿ ಇದೆಲ್ಲ ನಡೆದಿರೋದು ಸತ್ಯ, ಈಗ ನಡೀತಾ ಇರೋದು ಸತ್ಯ, ಅವಳು ಹೇಳಿರೋದು ಸತ್ಯವಾಗಿ ಐತೆ, ನನಗೆ ಯಾವ್ದು ಸುಳ್ಳು ಬಂದಿಲ್ಲ, ನಾನು ಇದನ್ನ ಒಪ್ಕೊಂತೀನಿ ಅಂದಾಗ ಈಗ ಅವ್ರ ಬಾಯಲ್ಲೇ ಕೇಳಿ ಅವ್ರು ಏನ್ ಹೇಳ್ತಾರೆ ಅನ್ನೋದ.
ನಮಸ್ತೆ, ನನ್ನ ಹೆಸರು ಪರಶುರಾಮ್ ಅಂತ. ನಂದು ಬಿಡದಿ ಹತ್ರ ಬಾನಂದೂರು. ನಾನು ಇಲ್ಲಿ ಸುಮಾರು ಒಂದು ವರ್ಷದ ಮುಂಚೆಗಡೆ ಅಕ್ಕರು ನಮ್ಮ ಬಿಡದಿ ಕಡೆ ಬಂದಿದ್ದಾಗ ನಂಬರ್ ಸಿಕ್ತು, ದೇವಸ್ಥಾನ ಇದೆ ಅಂತ ಗೊತ್ತಾಯಿತು, ನಂಬರ್ ಸಿಕ್ತು. ಆಮೇಲೆ ಇಲ್ಲಿ ಬಂದು ನೋಡೋಣ ಅಂತ ನಾನು ಇಲ್ಲಿ ಬಂದೆ. ಬಂದು ನಾನು ಏನು ಅಂದ್ಕೊಂಡಿದ್ದೆ ಅದನ್ನು ಅಮ್ಮ ಇಲ್ಲಿ ಬರ್ದು ತೋರಿಸ್ತು. ತೋರಿಸಿದ್ಮೇಲೆ ನನಗೇನು ಅಂದ್ಕೊಂಡಿದ್ದೆ ಅದು ಹಾಗೆ ಆಯಿತು. ತುಂಬ ಕಷ್ಟದಲ್ಲಿದ್ದೆ ನಾನು ಅವಾಗ. ಅಮ್ಮ ಏನು ಬರೀತೋ ಅದನ್ನು ತೋರಿಸಿ ನನಗೆ ಅದನ್ನು ಪರಿಹಾರ ಮಾಡಿಕೊಡ್ತು. ನಾನೀಗ ತುಂಬ ಚೆನ್ನಾಗಿದ್ದೀನಿ. ಮನೆಯದು ಸ್ವಲ್ಪ ಸಮಸ್ಯೆ ಇತ್ತು, ನನ್ನ ಪರ್ಸ್ನಲ್ ಸಮಸ್ಯೆ ಇತ್ತು, ಮತ್ತು ನಾನು ಆ್ಯಕ್ಚುಲಿ ಡ್ರೈವರು, ನಂದು ಡ್ಯೂಟಿನಲ್ಲಿ ಸ್ವಲ್ಪ ಸಮಸ್ಯೆಗಳಿತ್ತು. ನನಗೆ ಪ್ರತಿಯೊಂದು ಪರಿಹಾರ ಆಗ್ತಾಯಿತ್ತು.
ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಗಂಡ ಹೆಂಡತಿಯ ಜಗಳ, ಮದುವೆ ಆಗಿದ್ದರೂ ಕೂಡ ಮಕ್ಕಳಾಗದೇ ಇರುವ ಸಮಸ್ಯೆ, ದೃಷ್ಟಿ ದೋಷ, ಮಾಟ ಮಂತ್ರ, ವಾಮಾಚಾರ, ಆರೋಗ್ಯ ಸಮಸ್ಯೆ, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾರು ಕಷ್ಟಗಳನ್ನು ಈ ಚಾಮುಂಡೇಶ್ವರಿ ಹಾಗೂ ಅಮ್ಮ ಚೌಡೇಶ್ವರಿ ಅಮ್ಮನವರು ಬಗೆಹರಿಸುತ್ತಾ ಬಂದಿದ್ದಾರೆ.
ನನಗೆ ಮೊದಲು ಇಲ್ಲಿಗೆ ಬಂದಾಗ ಸ್ವಲ್ಪ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇತ್ತು. ಮತ್ತು ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಶತ್ರುಗಳು ಆ ಥರ, ಅದು ಬ್ಲ್ಯಾಕ್ ಮ್ಯಾಜಿಕ್ ಥರ ಆ ಥರ ಇತ್ತು. ಮತ್ತು ಇಲ್ಲಿ ಬಂದು ಎಲ್ಲ ತೋರಿಸಿದ್ದು, ಈ ಥರ ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗೆ ಆಗಿದೆ ಅಂತೆಲ್ಲ ಅಮ್ಮ ಬರ್ದು ತೋರಿಸಿದಾಗ ನಾನು ಅದನ್ನೆಲ್ಲ ಪರಿಹಾರ ಮಾಡಿಕೊಂಡೆ. ಪರಿಹಾರ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಆಯಿತು. ಮನೆಯಲ್ಲಿ ಸ್ವಲ್ಪ ಆರಾಮಾಗಿ ಇದ್ದೀನಿ ಅನ್ನಿಸ್ತು. ಮತ್ತು ಇಲ್ಲಿ ಬಂದು ಪೂಜೆ ಎಲ್ಲ ಕೊಟ್ಟಾದಮೇಲೆ ತುಂಬ ಹಣಕಾಸದಲ್ಲಿ ಆಗಿರ್ಬೋದು, ಮತ್ತು ನನ್ನ ಕೆಲಸದಲ್ಲೇ ಆಗಿರ್ಬೋದು, ಅಥವಾ ನಾನು ಹೋಗೋ ಬರೋ ಜಾಗದಲ್ಲೇ ಆಗಿರ್ಬೋದು, ಯಾವುದೇ ತೊಂದರೆ ಇಲ್ದಂಗೆ ಆರಾಮಾಗಿ ಕಾಯ್ತಾಯಿದ್ದಾರೆ. ಅಮ್ಮನ ನಂಬಿದ್ದೀವಿ. ನಾನು ಏನು ಅಂದ್ಕೊಂಡು ಬಂದಿದ್ದೆ ನನ್ನ ಮನಸ್ಸಲ್ಲಿ ಅದನ್ನೇ ಬರ್ದು ತೋರಿಸಿದ್ರು ಅಮ್ಮ.
ಅಂದರೆ ಆ ಟೈಮಲ್ಲಿ ಹೇಳೋದಕ್ಕಾಗಲ್ಲ, ಅಂದರೆ ತುಂಬ ಶಕ್ತಿ ಇದೆ ಅಮ್ಮನಿಗೆ, ತುಂಬ ಪವರ್ಫುಲ್ಲಾಗಿದ್ದಾರೆ ಅಂತ ಅನ್ನಿಸ್ತು. ನಾನೇನು ಅಂದ್ಕೊಂಡು ಬಂದಿದ್ದೆ, ನನ್ನ ಕೆಲಸದಲ್ಲೇ ಆಗಿರ್ಬೋದು ಅಥವಾ ಮನೆ ಸಮಸ್ಯೆ ಆಗಿರ್ಬೋದು ಅಥವಾ ಹಣಕಾಸಲ್ಲೇ ಆಗಿರ್ಬೋದು, ನನ್ನ ಆರೋಗ್ಯದಲ್ಲೇ ಆಗಿರ್ಬೋದು, ನಾನೇನು ಅಂದ್ಕೊಂಡು ಬಂದಿದ್ದೆ ಅದನ್ನು ಅಮ್ಮ ಬರ್ದು ತೋರಿಸಿದಾಗ ತುಂಬ ಶಕ್ತಿಯಾಗಿದ್ದಾರೆ, ಅಮ್ಮನ ನಂಬೋದು, ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ ಅನ್ನಿಸ್ತು ನನಗೆ. ನಾನು ಬರ್ತಾನೆ ಇರ್ತೀನಿ, 15 ದಿನಕ್ಕೊಂದು ಸಲ, ವೀಕ್ಲಿ ಒಂದು ಸಲ ನಾನು ಬರ್ತಾನೆ ಇರ್ತೀನಿ. ಬಂದು ಅಮ್ಮನ ಪೂಜೆ ಕೊಟ್ಟು ಏನು ಕೊಟ್ಟು ಹೋಗ್ತೀನಿ ನಾನು.
ವೀಕ್ಷಕರೇ, ಚಾಮುಂಡೇಶ್ವರಿ ಹಾಗೂ ಚೌಡೇಶ್ವರಿ ಅಮ್ಮನ ಶಕ್ತಿಯ ಬಗ್ಗೆ ನಿಮಗೆ ಹೇಳಲೇಬೇಕು. ಸಮಸ್ಯೆಯನ್ನು ಹೊತ್ತು ತಂದಿರುವ ಭಕ್ತರ ಬಳಿಗೆ ಅಮ್ಮನವರೇ ಮುಂದೆ ಹೋಗಿ ಭಕ್ತರಿಗೆ ಆಶೀರ್ವಾದ ಮಾಡಿ, ನಾನಿದ್ದೀನಿ, ನೀವು ಭಯಪಡಬೇಡಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುತ್ತೇನೆ ಎಂದು ಅಮ್ಮ ಬರವಣಿಗೆ ಮುಖಾಂತರ ಬರೆದು ಕ್ಷಣ ಮಾತ್ರದಲ್ಲಿಯೇ ಯಾವ ಕಷ್ಟಗಳಿಗೆ ಯಾವ ಪರಿಹಾರ ಮಾಡಿಕೊಳ್ಳಬೇಕೆಂದು ಅಮ್ಮ ತಿಳಿಸುತ್ತಾರೆ.
ನನಗೆ ತುಂಬಾ ಚೇಂಜಸ್ ಆಗಿದೆ. ಮೊದಲು ನಾನು ಇಲ್ಲಿಗೆ ಬರಬೇಕು ಅಂದ್ಕೊಂಡು ಅಕ್ಕರಿಗೆ ನಾನು ಎಷ್ಟು ತುಂಬ ಸಲ ಫೋನ್ ಮಾಡಿದ್ದೆ, ಕಾಂಟ್ಯಾಕ್ಟ್ ತೊಗೊಂಡು ಬರಬೇಕು ಇಲ್ಲಿಗೆ ಬರೋಕ್ಕೆ ಅಂತ ನಾನು 6 ತಿಂಗಳು ಟೈಮ್ ತೊಗೊಂಡಿದ್ದೀನಿ. ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ ಅಂತ 6 ತಿಂಗಳು ಟೈಮ್ ತೊಗೊಂಡಿದ್ದೀನಿ. ಹಂಗೆ ಮುಂದೋಡ್ತಾನೆ ಇತ್ತು, ಬರೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಸಲ ಬಂದು ಹೋದ್ಮೇಲೆ ಪ್ರತಿ 15 ದಿನಕ್ಕೊಂದು ಸಲ, ತಿಂಗ್ಳಿಗೆ ಒಂದು ಸಲ ಅಥವಾ ವಾರಕ್ಕೊಂದು ಸಲ ನಾನು ಯಾವಾಗ ಫ್ರೀ ಇರ್ತೀನಿ ಅಕ್ಕನ ಫೋನ್ ಮಾಡಿ ನಾನು ಬರ್ತಾನೆ ಇರ್ತೀನಿ. ಇದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಮನ್ಸಿಗೆ ನೆಮ್ಮದಿ ಇರಲಿಲ್ಲ, ಆರಾಮಾಗಾಯಿತು. ಮತ್ತು ಮನೆಯಲ್ಲಿ ಇದು ಕರೆಕ್ಟ್ ಟೈಮ್ಗೆ ಡ್ಯೂಟಿಗೆ ಹೋಗೋದು, ಫಸ್ಟು ಡ್ಯೂಟಿಗೆ ಹೋಗೋಕ್ಕೆ ಮನಸ್ಸಿರಲಿಲ್ಲ. ಮತ್ತು ಹಣಕಾಸಲ್ಲಿ ಆಗಿರ್ಬೋದು, ಯಾವುದೇ ವ್ಯವಹಾರದಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಬರುವಂಥ ಭಕ್ತರು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಅಮ್ಮನ ಒಂದು ಸಲ ಬಂದು ನೋಡಿ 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 ಅಮ್ಮನಿಗೆ ಒಂದು ಸಲ ಪೂಜೆ ಕೊಡಿ. ಏನು ಅಮ್ಮ ಬರವಣಿಗೆಯಲ್ಲಿ ಏನು ಬರೀತಿದ್ದಾಳೆ ಅದನ್ನು ನೀವು ನೋಡಿ, ನಿಮ್ಗೇನು ಅನ್ನಿಸ್ತದೆ ಅದನ್ನು ಅವ್ರಿಗೆ ಬಿಟ್ಟಿದೆ. ಯಾಕಂದ್ರೆ ನಾವು ತುಂಬ ನಂಬಿದ್ದೀವಿ, ಕೆಲವು ನಂಬೋದು ಬಿಡೋದು ಅದು ಅವ್ರಿಗೆ ಸೇರುತ್ತೆ. ಒಂದು ಸಲ ಬಂದಬೇಕು, ಬಂದಾಗ ನೋಡಿದಾಗೆ ಅವ್ರ ಶಕ್ತಿ ಏನು ಅನ್ನೋದು ನಮ್ಗೆ ಗೊತ್ತಾಗೋದು. ಸುಮ್ಮನೆ ನಾವೆಲ್ಲೋ ನಿಂತ್ಕೊಂಡು ಹೇಳ್ಕೊಂಡು ನಮ್ಮ ಅಲ್ಲಿ ಶಕ್ತಿ ಇದೆ, ಅಲ್ಲಿ ಶಕ್ತಿ ಇದೆ ಅಂತ ಯಾರೂ ನಂಬೋಕ್ಕಾಗಲ್ಲ. ಬರಬೇಕು, ಬಂದು ನೋಡಿ ಅಮ್ಮನ್ನ ನೋಡಿ ಪೂಜೆ ಕೊಟ್ಟು ನಮಗೇನು ಮನಸ್ಸಲ್ಲಿದ್ದಾರೆ ಅದನ್ನು ಕೇಳ್ಕೊಂಡು ನಮಗೇನು ಆಗ್ತಾಯಿದೆ ತುಂಬ ಶಕ್ತಿ ಆಗುತ್ತೆ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ ಕುಣಿಗಲ್ನ ಹೌಸಿಂಗ್ ಬೋರ್ಡ್ನಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 80 ಕಿಲೋಮೀಟರ್ ಸಮೀಪದಲ್ಲಿದೆ. TV Kannada.